ನಾಗ ಎಷ್ಟೋ ಕೈ ಕಾಲು ಮುಗಿಯಾಕತ್ತ ಅವ್ರಿಗೆ ಎಲ್ಲಾನು ಸಾಯಾಕತ್ತೀವಿ. ಯಾರು ಬುಸುಡಿ ಮಕ್ಕಳ್ರಿ, ಚಿನಾಲಿ ಮಕ್ಕಳ್ರಿ, ಬುಡ್ತು ನೋಡಿತ ನಂಗೆ ಶಾ ನಮೂನಿ ಬೈತಾರ್ರಿ. ಎಲ್ಲಾರು ಹೆಂಗ್ ಪಗಾರ ಸಹ ಕೇಳುನ್ರಿ ಮಾತಾಡೋಣ ಅಂದ್ರೆ ಯಾರು ಹೆದರ್ಸಾಯ್ತಾರ, ಕೆಲಸ ಬಿಡಿಸ್ತಾರೆ, ಬಿಟ್ರೆ ಹೊಡಿಯಾಕ ಬರ್ತಾರ.
ವೀಕ್ಷಕರೇ, ಹುಬ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಈ ಔಟ್ಸೋರ್ಸ್ ಎಂಪ್ಲಾಯಿ ಇರ್ತಾರಲ್ಲ, ಔಟ್ಸೋರ್ಸ್ ಕಾಂಟ್ರಾಕ್ಟ್ ಮೇಲೆ, ಅಲ್ಲಿ ಕೃಷ್ಣ ಅರಬೇಡ್ ಅಂತ ಹೇಳಿ ಅವರ ಬಳಿ ಒಬ್ಬ ಕೃಷ್ಣ ಅಂತ ಹೇಳಿ ಕೆಲಸ ಮಾಡ್ತಾ ಇದ್ದ. ಆತ ವಿಡಿಯೋ ಮಾಡ್ತಾ ಮಾಡ್ತಾ ಈ ಕ್ರಿಮಿನಾಶಕವನ್ನು ಸೇವಿಸಿದ್ದಾನೆ. ಆತನನ್ನು ಸಿವಿಲ್ ಆಸ್ಪತ್ರೆಗೆ ಅಡ್ಮಿಟ್ ಮಾಡಲಾಗಿದೆ. ನನಗೆ ಇಷ್ಟೊಂದು ಸಮಸ್ಯೆ ಇದೆ, ನನ್ನ ಸಮಸ್ಯೆ ಕೇಳ್ತಾ ಇಲ್ಲ ಅನ್ನೋ ರೀತಿಯಲ್ಲಿ. ನಂತರ ಆತನ ಕುಟುಂಬದವರು ಆ ಕಾಂಟ್ರಾಕ್ಟರ್ ಜೊತೆಗೆ ಒಂದಿಷ್ಟು ಗಲಾಟೆಯನ್ನು ಮಾಡ್ಕೊಂಡಿದ್ದಾರೆ. ಅದರ ದೃಶ್ಯಾವಳಿ ಗರುಡನಿಗೆ ಲಭ್ಯವಾಗಿದೆ. ಇಲ್ಲಿ ನಿನ್ನೆ ತಾನೇ ಒಂದು ಎಪಿಸೋಡನ್ನು ನಾವು ತೋರಿಸಿತ್ತು. ಒಬ್ಬ ಅಲ್ಲಿ ಆಟೋ ಟಿಪ್ಪರ್ ಅವರು ತೀರ್ಕೊಂಡ್ರು. ಪಾಪ ಡ್ರೈವರ್ ಒಬ್ಬರು ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡ್ರು. ಅವರಿಗೆ ಯಾವುದೇ ರೀತಿಯಿಂದ ಸ್ಪಂದನೆ ಇಲ್ಲ ಅಂದರೆ ನಮಗೆ ಒಂದು ರೀತಿಯಿಂದ ಇಲ್ಲಿ ಯಾವುದೇ ಸೆಕ್ಯೂರ್ಡ್ ಲೈಫ್ ಇಲ್ಲ ಅನ್ನೋ ರೀತಿಯಲ್ಲಿದೆ. ಈ ದೃಶ್ಯವನ್ನು ನೋಡ್ತಾ ಪಾಲಿಕೆಯವರು ಏನಾದರೂ ಒಂದು ಈ ರೀತಿ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಿದ್ರೆ ಈ ರೀತಿ ಪುನರಾವರ್ತನೆ ಆಗ್ತಾನೆ ಇರ್ತವೆ. ನಮಸ್ಕಾರ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.